ಎಲ್ರಿಗೂ ನಮಸ್ಕಾರ. ನಮ್ಮ ಫೋನ್ ಬ್ಯಾಟ್ರಿ ಕಡಿಮೆ ಆದ ತಕ್ಷಣ ಚಾರ್ಜಿಂಗ್ ಹಾಕುವಂಥ ನಾವು ಅಪ್ಪ ಅಮ್ಮನ ಮುಖದಲ್ಲಿ ನಗು ಕಡಿಮೆ ಆಗುವುದನ್ನು ಗಮನಿಸೋದೇ ಇಲ್ಲ. ಅಮ್ಮನ ಪ್ರೀತಿಯ ಕೈತುತ್ತು, ಬೆಚ್ಚಗಿನ ಮಡಿಲು, ಅಪ್ಪನ ಧೈರ್ಯದ ಮಾತು, ಹೀಗೆ ಪ್ರತಿಯೊಂದು ಸುಂದರವಾದ ನೆನಪಿನ ಹಿಂದೆ ಅಪ್ಪ ಅಮ್ಮನ ಪ್ರೀತಿ, ತ್ಯಾಗ ಇರುವುದಂತೂ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಮಗೆ ಚಿಕ್ಕ ವಯಸ್ಸಿಗೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟಂಥ ಅವರನ್ನು ನಾವು ಖುಷಿಯಾಗಿಡ್ಬೇಕಲ್ವ? ಅಪ್ಪ ಅಮ್ಮನಿಗೆ ಇಷ್ಟವಾಗಿರುವಂಥ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಲಿಸ್ಟ್ ಮಾಡಿಟ್ಕೊಂಡು ಆ ಲಿಸ್ಟ್ನಲ್ಲಿ ಅವರಿಗೆ ಯಾವುದಾದ್ರೂ ಊರಿಗೆ ಹೋಗಬೇಕನ್ನುವಂತಹ ಆಸೆ, ಅಥವಾ ಯಾವುದಾದ್ರೂ ಮನೆ ದೇವರ ಹರಕೆ ಇತ್ತಂದರೆ, ಅಥವಾ ತಮ್ಮ ಆತ್ಮೀಯ ಸ್ನೇಹಿತರಿಗೆ ಭೇಟಿಯಾಗುವಂತಹ ಒಂದು ವಿಷಯ, ಅಥವಾ ಏನು ತಿಂಗಳಿಗೆ ಒಂದ್ಸಲ ಆದರೂ ಹೋಟೆಲ್ ಕರ್ಕೊಂಡು ಹೋಗೋದು, ಹೀಗೆ ಚಿಕ್ಕ ಚಿಕ್ಕ ಅವರ ಆಸೆಗಳನ್ನು ನಾವು ಈಡೇರಿಸೋದ್ರಿಂದ ಅವರಲ್ಲಿ, ಅವರ ಮುಖದಲ್ಲಿ ಕಾಣುವಂತಹ ಆ ಖುಷಿನೇ ಬೇರೆ. ಅವರ ಜೊತೆ ನಾವು ಯಾವುದೋ ಹಳೆಯ ನೆನಪುಗಳನ್ನು ಅಥವಾ ಪ್ರೀತಿಯಿಂದ ಕಳೆದು ಹೋದಂತಹ ಒಂದು ಸಂತೋಷದ ವಿಷಯವನ್ನು ಅವ್ರ ಜೊತೆ ಹಂಚಿಕೊಂಡು ಸಾಯಂಕಾಲ ಅವ್ರ ಜೊತೆ ಒಂದು ವಾಕ್ ಹೋಗ್ತಾ ಅವ್ರ ಜೊತೆ ಮಾತನಾಡುತ್ತಾ ಸಮಯ ಕಳೆದಾಗ ಅವರಲ್ಲಿ ಆಗುವಂತಹ ಬದಲಾವಣೆನೇ ಬೇರೆ. ತಂದೆ ತಾಯಿಗೆ ಇದಕ್ಕಿಂತ ಮುಖ್ಯವಾಗಿ ಬೇಕಿರುವುದು ಇನ್ನೇನು? ವಯಸ್ಸಾದ ಮೇಲೆ ಸಹಜವಾಗಿ ಆರೋಗ್ಯ ಸಮಸ್ಯೆ ಕಾಡ್ತದೆ. ಆದರೆ ಮಕ್ಕಳ ಮೊಮ್ಮಕ್ಕಳ ಪ್ರೀತಿಯೇ ಅವರಿಗೆ ಒಂದು ಮುಖ್ಯವಾದಂಥ ಔಷಧ ಆಗ್ತದೆ. ಮಾನಸಿಕವಾಗಿ ನಾವು ಅವರನ್ನು ಆರೋಗ್ಯವಾಗಿರಿಸಿದರೆ ದೈಹಿಕವಾಗಿ ಅವರು ಬಂದಂಥ ಯಾವುದೇ ತೊಂದರೆಗಳನ್ನು ಕೂಡ ಧೈರ್ಯವಾಗಿ ಎದುರಿಸ್ತಾರೆ. ಅಗತ್ಯವಿದ್ದರೆ ಅಪ್ಪ ಅಮ್ಮನಿಗೆ ನಮ್ಮ ಕೈಲಾದಷ್ಟು ನಾವು ಹಣದ ಸಹಾಯವನ್ನು ಮಾಡಬೇಕು. ಇದು ನಮ್ಮ ಕರ್ತವ್ಯನೂ ಕೂಡ. ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡ ಎಷ್ಟೋ ಜನರಿಗಿಂತಲೂ ಅಪ್ಪ ಅಮ್ಮನ ಪ್ರೀತಿ, ಅಪ್ಪ ಅಮ್ಮನನ್ನು ಇನ್ನೂ ನಾವು ಪಡೆದಿದ್ವಿ ಅನ್ನೋದಕ್ಕೆ ನಾವೇ ಭಾಗ್ಯವಂತರು ಅಲ್ವಾ? ನಮ್ಮೆಲ್ಲರಿಗೂ ಗೊತ್ತು, ಇದು ಕಲಿಯುಗ. ನಾವು ನಮ್ಮ ಹಿರಿಯರನ್ನು ನಿರ್ಲಕ್ಷಿಸಿದರೆ ನಮ್ಮನ್ನು ನೋಡಿ ಬೆಳೆಯುವಂಥ ಮಕ್ಕಳು ನಮ್ಮನ್ನು ನಿಜವಾಗ್ಲೂ ಪ್ರೀತಿಸ್ತಾರಾ? ಯೋಚಿಸಿ ನೋಡಿ.